ಇಲ್ಲಿ ಗಾಳಿಯ ವೇಗ ಬೇರೆ ಪ್ರದೇಶಗಳಿಗೆ ಹೋಲಿಸಿದರೆ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಈ ಪ್ರದೇಶದಲ್ಲಿ ಇವತ್ತಿಗೂ ಕೂಡ ವಾಯು ತಪಸ್ಸು ಮಾಡ್ತಾ ಇದ್ದಾನೆ. ಇದೇ ಕಾರಣಕ್ಕೆ ದೇವಾಲಯದ ಸುತ್ತ ವಾಯುವಿನ ಆರ್ಭಟ ಇರೋದಿಲ್ಲ ಅನ್ನುವ ನಂಬಿಕೆ ಇದೆ. ನಾವು ಹೇಳ್ತಾ ಇರುವ ಪ್ರದೇಶ ಎಲ್ಲಿದೆ, ಯಾವ ಕ್ಷೇತ್ರದ ಬಗ್ಗೆ ಹೇಳ್ತಾ ಇದ್ದೀವಿ ಅನ್ನುವ ಕುತೂಹಲ ನಿಮ್ಮಲ್ಲಿ ಈಗಾಗಲೇ ಮೂಡಿರುತ್ತೆ. ಸೊ ವೇಟ್ ಅ ಮಿನಿಟ್, ನಾವು ಹೇಳೋಕೆ ಹೊರಟಿರೋದು ಶ್ರೀ ಕ್ಷೇತ್ರ ಕಾಳಹಸ್ತಿಯ ಬಗ್ಗೆ. ಕಾಳಹಸ್ತಿ ದೇವಾಲಯದ ಬಗ್ಗೆ ನೀವು ಕೇಳಿರಬಹುದು. ಸಾಮಾನ್ಯವಾಗಿ tirupathi ತಿಮ್ಮಪ್ಪನ ದರ್ಶನಕ್ಕೆ ಹೋದವರು ಕಾಳಹಸ್ತಿಯ ದರ್ಶನ ಮಾಡ್ತಾರೆ. ಇದೊಂದು ಪ್ರಾಚೀನ ದೇವಾಲಯವಾಗಿದ್ದು ಪಾಪ ನಿವಾರಣೆಗೆ ಕೊನೆಯದಾಗಿ ಈ ದೇವಾಲಯವನ್ನ ಭೇಟಿ ನೀಡ್ತಾರೆ. ಶ್ರೀ ಕಾಳಹಸ್ತಿ ಪದವು ಶ್ರೀ ಕಾಳ ಮತ್ತು ಹಸ್ತಿ ಎಂಬ ಮೂರು ಪದಗಳ ಸಂಯೋಜನೆಯಿಂದ ಅದರ ಹೆಸರನ್ನ ಪಡೆದುಕೊಂಡಿದೆ. ಶ್ರೀ ಎಂಬ ಪದವು ಜೇಡ, ಹಾವುಗಳಿಗೆ ಕಾಳ ಮತ್ತು ಆನೆಗೆ ಹಸ್ತಿ ಅಂತ ಸೂಚಿಸ್ತಾರೆ. ಈ ಮೂರು ಪ್ರಾಣಿಗಳು ಶಿವನನ್ನ ಪ್ರಾರ್ಥಿಸಿ ಈ ಸ್ಥಳದಲ್ಲಿ ಮೋಕ್ಷವನ್ನ ಪಡೆದಿವೆ ಅಂತ ತಿಳಿದು ಬಂದಿದೆ. ಮತ್ತು ಈ ಮೂರು ಪ್ರಾಣಿಗಳನ್ನ ಚಿತ್ರಿಸುವ ಪ್ರತಿಮೆಯನ್ನ ಮುಖ್ಯ ದೇವಾಲಯದ ಮುಂದೆ ಇರಿಸಲಾಗಿದೆ. ಕಾಳಹಸ್ತಿ ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ ಸುವರ್ಣಮುಖಿ ನದಿ ತೀರದಲ್ಲಿರುವ ಪ್ರಮುಖ ಶೈವ ಯಾತ್ರಾ ಸ್ಥಳ, ದಕ್ಷಿಣ ಕೈಲಾಸ ಅಂತ ಪ್ರಸಿದ್ಧಿಯಾಗಿದೆ. ಇದರ ಬಳಿ ಇರುವ ಬೆಟ್ಟಕ್ಕೆ ಕೈಲಾಸಗಿರಿ ಅಂತ ಹೆಸರಿಡಲಾಗಿದೆ. ಕಾಳಹಸ್ತಿ ಪ್ರದೇಶ ಸಾತವಾಹನ, ಪಲ್ಲವ, ಚೋಳ ಮತ್ತು ವಿಜಯನಗರ ಸಾಮ್ರಾಜ್ಯಗಳ ಭಾಗವಾಗಿತ್ತು. ಸಾತವಾಹನರ ಆಳ್ವಿಕೆಯ ಕಾಲದಲ್ಲಿ ಬಹುಶಃ ಇಲ್ಲಿ ಮರಮಟ್ಟುಗಳಿಂದ ಚಿಕ್ಕ ಗುಡಿಯೊಂದನ್ನ ನಿಲ್ಲಿಸಿ ಲಿಂಗವನ್ನ ಸ್ಥಾಪಿಸಿರಬಹುದು ಅಂತ ಊಹಿಸಲಾಗಿದೆ. ವಾಸ್ತು ಮತ್ತು ಶಿಲ್ಪಶೈಲಿಯ ಆಧಾರದ ಮೇಲೆ ಪಲ್ಲವರ ಕಾಲದಲ್ಲಿ ಪ್ರಪ್ರಥಮವಾಗಿ ಶಿಲೆಯಿಂದ ಈ ದೇವಾಲಯದ ಕೆಲವು ಭಾಗಗಳು ನಿರ್ಮಿತವಾಗಿರಬಹುದು. ಪಂಚಮುಖ ದೇವಾಲಯ ಹಾಗೂ shiva ಮತ್ತಿತರ ವಿಗ್ರಹಗಳಿಗೂ ಮಹಾಬಲಿಪುರಂ ದೇವಾಲಯಗಳು ಮತ್ತು ವಿಗ್ರಹಗಳಿಗೂ ಹೆಚ್ಚು ಹೋಲಿಕೆ ಕಂಡುಬರುತ್ತೆ. ಆದರೂ ಪಲ್ಲವರ ಕಾಲದ ಶಾಸನಗಳು ಇಲ್ಲಿ ದೊರೆತಿಲ್ಲ. ಕಾಳಹಸ್ತಿಯು ಪ್ರವಾಸಿಗರಿಗೆ ಮತ್ತು ಭಕ್ತರಿಗೆ ದೈವಿಕ ಪ್ರಯಾಣದ ಅನುಭವವನ್ನ ನೀಡುತ್ತೆ. ಕಾಳಹಸ್ತಿಯ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಶ್ರೀ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಭಾರದ್ವಾಜ ತೀರ್ಥಂ, ಕಾಳಹಸ್ತಿ ದೇವಸ್ಥಾನ ಮತ್ತು ಶ್ರೀ ದುರ್ಗಾ ದೇವಾಲಯಗಳಿವೆ. ಸಾಮಾನ್ಯವಾಗಿ ಕಾಳಹಸ್ತಿ ದೇವಸ್ಥಾನವನ್ನ ಭೇಟಿ ಮಾಡಲು ಹೋದಾಗ ಹಲವಾರು ದೇವಾಲಯವನ್ನ ಭೇಟಿ ನೀಡ್ತಾರೆ. ಆದರೆ ನೀವು ಕಾಳಹಸ್ತಿ ದೇವಸ್ಥಾನವನ್ನ ಭೇಟಿ ಮಾಡಿದ ಮೇಲೆ ಬೇರೆ ಯಾವುದೇ ದೇವಸ್ಥಾನಕ್ಕೆ ಭೇಟಿ ನೀಡಬಾರದು. ಒಂದು ವೇಳೆ ಹಾಗೇನಾದರೂ ಭೇಟಿ ನೀಡಿದ್ದಲ್ಲಿ ದಾರಿದ್ರ್ಯ ನಿಮ್ಮ ಬೆನ್ನು ಹತ್ತುತ್ತಂತೆ. ಕೊನೆಯದಾಗಿ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿ ಪಾಪಗಳನ್ನ ಬಿಟ್ಟು ಮನೆಗೆ ಹಿಂದಿರುಗಬೇಕಂತೆ. ಹಾಗಾಗಿ ಹೆಚ್ಚಿನವರು ಬೇರೆ ಯಾವುದೇ ದೇವಾಲಯಕ್ಕೆ ಭೇಟಿ ನೀಡೋದಿಲ್ಲ.